ಯಾಕೆ ಹಾಗೆ ನೋಡ್ತಾ ಇದೀಯಾ? ನಾನೇ ನಿಮ್ಮಕ್ಕ, ಒಳಗ್ ಬಾ ಅಂತ ಕರಿಯಲ್ವಾ?
ಅಯ್ಯೋ, ಒಳಗ್ ಬಾಕ.
ಏನ್ ಅಷ್ಟ್ ಹಾರಾಡ್ತಾ ಇದ್ದವಳು ಮನೆಗ್ ಬಂದ್ಬಿಟ್ಟಿದ್ದಾಳೆ ಅಂತ ನೋಡ್ತಿದ್ಯಾ? ನೋಡನಿತಾ, ನಾವಿಬ್ರು ಜಗಳ ಆಡೋದೇನ್ ಹೊಸದಲ್ಲ, ಮತ್ತೆ ಸೇರೋದು ಹೊಸದಲ್ಲ. ಏನೋ ಅವತ್ತಿನ ಟೈಮ್ ಹಾಗಿತ್ತು, ಮಾತಿಗ್ ಮಾತ್ ಬೆಳೀತು, ಜಗಳ ಆಯ್ತು. ಅದನ್ನೇ ಮನಸ್ಸಿನಲ್ಲಿಟ್ಕೊಂಡು ಸಂಬಂಧ ಬಿಡೋಕ್ಕಾಗತ್ತಾ? ಹೌದು ಕಣೆ, ನಿನ್ಗೆ ಅಬಾರ್ಷನ್ ಆಯ್ತು ಅಂತ ಗೊತ್ತಾಯ್ತು, ನನಗ್ ತುಂಬಾ ಬೇಜಾರಾಯ್ತು. ನೋಡೋಣ ಅನ್ನಿಸ್ತು, ಹಾಸ್ಪಿಟ್ಲಿಗೆ ಬರೋಣ ಅಂದ್ರೆ ನೀನ್ ಬಸ್ರಿ ಎಲ್ಲೂ ಹೋಗ್ಬೇಡ ಅಂದ್ರು ನನ್ ಗಂಡ. ಅದಕ್ಕೆ ಈಗ ಅವ್ರಿಗೆ ಗೊತ್ತಿಲ್ಲದೆ ಬಂದೆ.
ತುಂಬಾ ಒಳ್ಳೇದು ಕಣೆ, ಸದ್ಯ ಹಳೆದೆಲ್ಲ ಮರ್ತಿದೀಯಲ್ಲ.
ಮರಿಬೇಕಾದನ್ನ ಮರೀಲೇಬೇಕು. ನೋಡು, ನಾವು ಹೊಸ ಮನೆ ಕಟ್ಸಿ ಅದ್ರ ಗೃಹ ಪ್ರವೇಶನ ನಾಳೆ ಶುಕ್ರವಾರ ಇಟ್ಕೊಂಡಿದೀವಿ. ದಯವಿಟ್ಟು ನೀನು ನಿನ್ ಗಂಡ ತಪ್ಪದೆ ಬಂದ್ಬಿಡಿ.
ಅಯ್ಯೋ, ನನ್ ಗಂಡ ಈಗ ತಾನೇ ಮಡಿಕೇರಿಗೆ ಹೋದ್ರು, ತಿರುಗ್ ಬರೋಕೆ ಎರಡು ಮೂರ್ ದಿನ ಆಗುತ್ತೆ ಅಂದ್ರು. ಆದ್ರೆ ನಾನ್ ಖಂಡಿತ ಬರ್ತೀನಿ.
ಸರಿ, ನನ್ ಟೈಮ್ ಆಯ್ತು, ನಾನ್ ಬರ್ತೀನಿ. ಖಂಡಿತ ಬರ್ಬೇಕು, ನೀವು ಬಂದ್ಬಿಡಿ.
ಆಯ್ತಮ್ಮ.
ಬರ್ಲಾ?
ಸದ್ಯ ಈಗ್ಲಾದ್ರೂ ಆ ದೇವ್ರು ಒಳ್ಳೆ ಮನ್ಸ್ ಕೊಟ್ನಲ್ಲ.
ಅಮ್ಮ, ಅವಳು ಒಳ್ಳೆಯವಳೆಮ್ಮ, ಅಪ್ಪ ಮುದ್ದು ಮಾಡಿ ಕೆಡಿಸ್ಬಿಟ್ರು ಅಷ್ಟೇ. ಅದನ್ನು ಕೋಪ ಬಂದಾಗ ಮಾತ್ರನೇ, ಇಲ್ಲ ಅಂದ್ರೆ ತುಂಬಾನೇ ಒಳ್ಳೆಯವಳಮ್ಮ ಅವಳು.
ಹ್ಮ್
ಏನೇ ಆಗ್ಲಿ ಬೆಂಗಳೂರಿನಲ್ಲಿದ್ದ ಬಂಗ್ಲೆ ಕಟ್ಸ್ಬೇಕಾದ್ರೆ ಅದೃಷ್ಟ ಮಾಡಿರ್ಬೇಕು.
ಇದಕ್ಕೆಲ್ಲ ಕಾರಣ ನನ್ನ ಹೆಂಡತಿನೇ ಮಾವ. ಇವಳು ಇಲ್ದೇ ಇದ್ದಿದ್ರೆ ಇಂಥ ಮನೆ ಎಲ್ಲಿ ಕಟ್ಟಕಾಗ್ತಾ ಇತ್ತು?
ಅಮ್ಮ.
ಅನಿತಾ, ಈಗ ಬರ್ತಾ ಇದೀನಮ್ಮ?
ಹೌದಮ್ಮ, ನಿನ್ನೆ ಅಕ್ಕ ನಮ್ ಮನೆಗೆ ಬಂದ್ ಕರೆದ್ಲು, ಅದಕ್ಕೆ ಬಂದೆ.
ಹಾ, ಹೌದಾ? ಒಬ್ಳೆ ಬಂದ್ಯಾ? ಎಲ್ಲಿ ನಿನ್ ಗಂಡ ಅತ್ತೆ?
ಅವರು ಅದೇನೋ ಅರ್ಜೆಂಟ್ ಕೆಲ್ಸ ಅಂತ ಮಡಿಕೇರಿಗೆ ಹೋದ್ರು. ನಮ್ಮ ಅತ್ತೆಗೆ ಹುಷಾರಿಲ್ಲ, ಅದಕ್ಕೆ ನಾನೊಬ್ಳೆ ಬಂದೆ.
ಹೌದಾ, ಹೋಗ್ಲಿ ಬಿಡು, ಸದ್ಯ ನೀನ್ ಒಬ್ಳಾದ್ರೂ ಬಂದಿಯಲ್ಲ.
ಬರ್ದೇ ಏನ್ ಮಾಡ್ತಾಳೆ? ಇವತ್ತಿನ ಈ ಫಂಕ್ಷನ್ಗೆ ಮುಖ್ಯವಾಗಿ ಇವಳು ಬರ್ಬೇಕು ಅಂತ ತಾನೇ ನಾನ್ ಇವಳ ಮನೆ ತನಕ ಹೋಗಿದ್ದು.
ಹಳೆದಿನೆಲ್ಲ ಮರ್ತು ನೀವಿಬ್ರು ಒಂದಾದ್ರಲ್ಲ, ನಂಗಷ್ಟು ಸಾಕು. ಈಗ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ ಅಮ್ಮ.
ಇಷ್ಟಕ್ಕೆ ಸಂತೋಷ ಪಟ್ರೆ ಹೇಗಮ್ಮ? ಏನೇ ಏನ್ ತಗೋತೀಯಾ, ಕಾಫಿನಾ ಜ್ಯೂಸಾ? ಹೇಳೆ ಏನ್ ಬೇಕು, ಇಲ್ಲಿಗೆ ತರಿಸ್ತೀನಿ.
ಜ್ಯೂಸ್.
ಹ್ಮ್. ಏ ರಂಗಿ, ಮೂರ್ ಜ್ಯೂಸ್ ತರಕ್ ಹೇಳು.
ಅನಿತಾ, ಇದೇನೆ ನಿನ್ನ ಅಳಿಯ ಮಡಿಕೇರಿಗೆ ಹೋಗಿದ್ದಾನೆ ಅಂತ ಹೇಳ್ತಿದ್ಲು ನಿನ್ನ ಮಗಳು.
ಏನೇ ಅಮೆರಿಕ, ಸರಿಯಾಗಿ ನೋಡು, ಇದೇ ಮಡಿಕೇರಿಲಿರೋ ನಿನ್ ಕರ್ನಾಟಕ. ಏನಪ್ಪ ಹಾಗ್ ನೋಡ್ತಾ ನಿಂತ್ಬಿಟ್ಟೆ? ಬೇಗ ಜ್ಯೂಸಲ್ಲಿ ಇಟ್ಬಿಟ್ಟು ಹೋಗು, ಒಳಗಡೆ ಒಂದ್ ರಾಶಿ ಕೆಲಸ ಬಿದ್ದಿದೆ, ಹೋಗ್ ಹೋಗು. ನೋಡು, ನಾನ್ ಆಮೇಲೆ ಪಾರ್ಟಿಗೆ ಹೋಗ್ಬೇಕು, ನನ್ ಸೀರೆ ಬ್ಲೌಸ್ನ ಐರನ್ ಮಾಡಿಡು, ಹೋಗು.
ನಿಲ್ರಿ. ಏ ಲಕ್ಷ್ಮಿ, ನನ್ ಗಂಡನ್ ಏನು ಅಂತ ತಿಳ್ಕೊಂಡಿದೀಯೆ?
ಇಷ್ಟು ದಿವ್ಸ ಬ್ರೋಕರು, ಈಗ ನನ್ ಮನೇಲಿ ನಾನ್ ಹೇಳಿದ ಕೆಲಸ ಮಾಡ್ಕೊಂಡ್ ಬಿದ್ದಿರೋ ವರ್ಕರು ಅಂತ ತಿಳ್ಕೊಂಡಿದ್ದೀನಿ, ತಪ್ಪೇನಿಲ್ವಲ್ಲ?
ಛೀ, ಮುಚ್ಚೆ ಬಾಯಿ. ನಿನ್ನೆ ನಮ್ಮ ಮನೆಗ್ ಬಂದಾಗ ನಿಜವಾಗ್ಲೂ ಬದ್ಲಾಗಿದೀಯ ಅನ್ಕೊಂಡೆ, ಆದ್ರೆ ಹುಟ್ಟು ಗುಣ ಅದು ಸುಟ್ರು ಹೋಗೋದಿಲ್ಲ. ಒಳ ಹುಟ್ಟಿದ ತಂಗಿ ಗಂಡನ್ ಜೊತೆ ಹೀಗ್ ನಡ್ಕೊಳ್ಳೋದಕ್ಕೆ ನಿನಗ್ ನಾಚಿಕೆ ಆಗಲ್ಲ?
ನಾಚಿಕೆನಾ ನನಗ? ಯಾಕಾಗ್ಬೇಕು? ಇಡೀ ಬೆಂಗಳೂರೆಲ್ಲ ಸುತ್ತಿದ್ರು ಒಂದೇ ಒಂದು ನಯಾ ಪೈಸೆ ಹುಟ್ಸೋ ಯೋಗ್ಯತೆ ಇಲ್ದೆ ದುಡ್ಡು ಬೇಕು ಅಂತ ನನ್ನ ಮುಂದೆ ನಿಂತ್ಕೊಂಡಿದ್ನಲ್ಲ ಈ ನಿನ್ ಗಂಡ, ಅವನಿಗೆ ನಾಚಿಕೆ ಆಗ್ಬೇಕು. ದುಡ್ಡೊಂದ್ ಕೊಟ್ರೆ ಸಾಕು, ನಾನ್ ನಿಮ್ ಮನೇಲಿ ನೀವೇನ್ ಹೇಳಿದ್ರು ಮಾಡ್ಕೊಂಡಿರ್ತೀನಿ ಅಂತ ಹೇಳಿ ದುಡ್ಡುಗೋಸ್ಕರ ಈ ಲಕ್ಷ್ಮಿ ಹತ್ರ ಭಿಕ್ಷೆ ಕೇಳ್ತಾ ನಿಂತಿದ್ನಲ್ಲ ಈ ನಿನ್ ಗಂಡ, ಅವನಿಗೆ ನಾಚಿಕೆ ಆಗ್ಬೇಕು. ಏನೋ ನಾಯಿ ಯಜಮಾನನ್ ಕಾಲ್ ಹತ್ರ ಬಾಲ ಅಲ್ಲಾಡಿಸ್ತಾ ಬಂತಲ್ಲ ಅಂತ ಬಿಸ್ಕೆಟ್ ಹಾಕ್ದೆ, ಅದು ನಾನ್ ಹೇಳ್ದ ಕೇಳ್ಕೊಂಡ್ ಬಿದ್ದಿದೆ.
ಲಕ್ಷ್ಮಿ,
ಕಿರ್ಚ್ಬೇಡ, ಈಗ ತಾನೇ ಆಸ್ಪತ್ರೆಯಿಂದ ಎದ್ದು ಹೊರಗ್ ಬಂದಿದ್ಯಾ, ಮತ್ತೆ ಹಾಸಿಗೆ ಸೇರ್ಬಿಡ್ತೀಯ. ನಾನು ಹಳೇದನ್ನ ಅಷ್ಟು ಸುಲಭವಾಗಿ ಮರೆಯೋಳಲ್ಲ. ಅವತ್ತು ನನ್ ಗಂಡನ್ಗೇನಂದೆ, ನಿಮ್ ಹೆಂಡ್ತಿನ ನೀವು ಕಂಟ್ರೋಲ್ನಲ್ಲಿ ಇಟ್ಕೊಳ್ದಿದ್ರೆ ನಿಮ್ಮನ್ನ ಬೀದಿಗ್ ತರ್ತಾಳೆ ಅಂದ್ಯಲ್ಲ, ಇವತ್ತು ನಿನ್ನಿಂದ ನಿನ್ ಗಂಡ ಬೀದಿಗ್ ಬಂದಿದ್ದು ಅಲ್ದೆ ಭಿಕ್ಷೆನೂ ಬೇಡಾಯ್ತು, ಅದು ನನ್ನ ಹತ್ರ. ಈಗ್ಲಾದ್ರೂ ಅರ್ಥ ಆಯ್ತಾ ನಾನು ಅದೃಷ್ಟ ನೀನು ಅನಿಷ್ಟ ಅಂತ?
ರೀ ಏನ್ರಿ ಇದು? ಅವಳು ಬಾಯಿಗೆ ಬಂದಾಗ ಮಾತಾಡ್ತಿದ್ದಾಳೆ, ನೀವು ಸುಮ್ನೆ ಇದ್ದೀರಾ? ಅವಳು ದುಡ್ಡು ಕೊಟ್ಟಿದ್ ನಿಜನಾ ಹೇಳ್ರಿ?
ಹೌದು ಹೌದು ಹೌದು,
ಯಾಕ್ರಿ ನೀವ್ ಯಾಕೆ ಇವಳ ಹತ್ರ ದುಡ್ಡು ತಗೊಂಡ್ರಿ? ನಿಮಗ್ ದುಡ್ಡು ಯಾಕ್ ಬೇಕಾಗಿತ್ತು ಹೇಳ್ರಿ?
ನಿನಗೋಸ್ಕರ ನಿನಗೋಸ್ಕರ. ಅವತ್ತು ನನಗೆ ನಾಚಿಕೆ, ಮಾನ, ಮರ್ಯಾದೆ ಎಲ್ಲದಕ್ಕಿಂತ ನಿನ್ ಪ್ರಾಣನೇ ಮುಖ್ಯ ಆಗಿತ್ತು. ಅರ್ಜೆಂಟಾಗಿ ಆಪರೇಷನ್ ಮಾಡಿಲ್ಲ ಅಂದ್ರೆ ನೀನು ಉಳಿಯಲ್ಲ ಅಂತ ಡಾಕ್ಟರ್ ಹೇಳಿದ್ರು. ಅದಕ್ಕೆ ಸುಮಾರು ಹದಿನೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ ಅಂತಂದ್ರು. ಆ ಹದಿನೈದು ಸಾವಿರ ರೂಪಾಯಿಗೋಸ್ಕರ ನಾನು ಎಲ್ಲ ಕಡೆನೂ ಅಲ್ದೆ.
ಆದ್ರೆ ಒಂದೇ ಒಂದು ನಯಾ ಪೈಸಾನು ಹುಟ್ಲಿಲ್ಲ. ಪಾಪ ಅವನೇನ್ ಮಾಡ್ತಾನೆ, ಕಟ್ಕೊಂಡ್ ಹೆಂಡತಿ ಗ್ರಹಚಾರ ನೆಟ್ಗಿದ್ದಿದ್ರೆ ಅವನು ನನ್ ಗಂಡನ್ ಥರ ಇಂಥ ದೊಡ್ಡ ಬಂಗ್ಲೆನೇ ಕಟ್ಟಿಸ್ತಿದ್ದ.
ಏ, ಇನ್ನೊಂದು ಮಾತಾಡಿದ್ರು ಚೆನ್ನಾಗಿರಲ್ಲ. ಇದು ಕಲಿಯುಗ ಕಣೆ, ಕಾಲನೇ ಪಾಠ ಕಲ್ಸೋ ಯುಗ. ಕಾಲಚಕ್ರ ತಿರುಗ್ತಾ ಇರುತ್ತೆ, ಕೆಳಗಿದ್ದವರು ಮೇಲೆ, ಮೇಲಿದ್ದವರು ಕೆಳಗೆ ಬರ್ಲೇಬೇಕು. ಇದೆಲ್ಲ ಹೀಗೆ ಇರಲ್ಲ ಕಣೆ. ನೆತ್ತಿ ಮೇಲೆ ಏರೋ ಸೂರ್ಯ ಸಂಜೆ ಆಗ್ತಿದ್ದಾಗೆ ಮುಳುಗ್ಲೇಬೇಕು. ಆರೋ ದೀಪ ಆರೋಗೋಕ್ ಮುಂಚೆ ಜೋರಾಗಿ ಉರಿಲೇಬೇಕು.
ಈ ನಿನ್ನ ಅಹಂಕಾರಕ್ಕೆ ನೀನ್ ಈ ಜನ್ಮದಲ್ಲಿ ಅನುಭವಿಸ್ಬೇಕು. ರೀ, ಇನ್ನು ಏನ್ರಿ ನಿಂತಿದ್ದೀರಾ? ನಡೀರಿ ಹೋಗೋಣ.
ಎಲ್ಲಿಗೆ ಎಲ್ಲಿಗೆ ಅಂತ? ಇದೇನು ತೋಟದಪ್ಪನ್ ಛತ್ರನ? ಕಷ್ಟ ಬಂದಾಗ ಬರೋಕೆ, ಇಷ್ಟ ಬಂದಾಗ ಹೋಗೋಕೆ? ನಿನ್ ಗಂಡ ಏನು ಬಿಟ್ಟಿಗ್ ದುಡಿತಾ ಇಲ್ಲಮ್ಮ, ಕಾಸಿಸ್ಕೊಂಡಿದ್ದಾನೆ, ಕೆಲ್ಸ ಮಾಡ್ತಾ ಇದ್ದಾನೆ. ಬೀದಿಲ್ ಹೋಗೋರ್ಗೆಲ್ಲ ದುಡ್ಡು ಕೊಡೋದಿಕ್ಕೆ ನಾನೇನು ಧರ್ಮಛತ್ರ ಇಟ್ಟಿಲ್ಲ. ಕೊಟ್ಟಿರೋ ಹದಿನೈದು ಸಾವಿರ ಇಲ್ಲಿಡು, ನಿನ್ ಗಂಡನ್ ಕರ್ಕೊಂಡು ಹೋಗು.
ಏ ತಗೊಳ್ಳೆ, ಯಾವ ನಾಯಿಗೆ ಬೇಕು ನಿನ್ ಋಣ? ಇದ್ರ ಬೆಲೆ ಇಪ್ಪತ್ ಸಾವಿರ ರೂಪಾಯಿ, ನೀನು ಕೊಟ್ಟಿರೋದು ಹದಿನೈದು ಸಾವಿರ ರೂಪಾಯಿ. ಎಕ್ಸ್ಟ್ರಾ ಐದ್ ಸಾವಿರ ರೂಪಾಯಿನ ನಾನ್ ನಿನಗೆ ದಾನವಾಗಿ ಕೊಟ್ಟಿದ್ದೀನಿ ಅಂತ ಇಟ್ಕೋ. ಜಗತ್ತಿನಲ್ಲಿ ಸತ್ಯ ಅನ್ನೋದಿದ್ರೆ ಇವತ್ತು ನಾನೇ ಲಕ್ಷ್ಮಿ ಅಂತ ಅಹಂಕಾರದಿಂದ ಮೆರಿತಾ ಇರೋ ನಿನ್ ಮುಂದೆ ನಾನು ಮಹಾಲಕ್ಷ್ಮಿಯಾಗಿ ಮೆರಿತೀನಿ. ತಗೋ.